Hi hello, welcome back to our YouTube channel. ನಾನು ನಿಮ್ಮ ಪ್ರೀತಿಯ ಗೀತಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಮೀಶೋದಿಂದ ಒಂದು ಚೈನ್ ಬುಕ್ ಮಾಡಿದ್ದೆ. ಅದು ಬಂದಿತ್ತು ಇವತ್ತು, ರಿಸೀವ್ ಮಾಡಿಕೊಂಡೆ. ಹೇಗಿರುತ್ತೆ ಅಂತ ಇವಾಗ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ ನೋಡಿ ಆಯಿತಾ, ಹೇಗಿದೆ ಅಂತ. ನಿಮಗೂ ಈ ಥರ ಲಿಂಕ್ ಬೇಕಾದರೆ ಚೈನ್ದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಆಯಿತಾ, ಲಿಂಕನ್ನು ಹಾಕ್ತೇನೆ, ಓಕೆನಾ. ನಾನು ಫಸ್ಟ್ ಟೈಮ್ ಇದು ಚೈನ್ ಏನು ಬುಕ್ ಮಾಡಿದ್ದು. ಇದರ ಬೆಲೆ ಜಸ್ಟ್ 182 ಅಷ್ಟೆ. ಸ್ಯಾರಿ ಹಾಕ್ಕೊಂಡಾಗ ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ. ಅದು ಸಿಂಪಲಾಗಿದೆ ಅಲ್ವಾ ಚೈನು, ಶೈನಿಂಗಾಗೂ ಇರುತ್ತೆ ನೋಡಿ. ಸಿಂಪಲ್ಲಾಗಿದೆ ಚೈನು. ಓಲೆ ತುಂಬ ಸ್ವಲ್ಪ ದೊಡ್ಡದಾಗಿದೆ, ಪರವಾಗಿಲ್ಲ, ಓಕೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಚೈನು ತುಂಬ ಚೆನ್ನಾಗಿದೆ. ಸ್ಯಾರಿಗೆ ತುಂಬ ಚೆನ್ನಾಗಿರುತ್ತೆ ವೇರ್ ಮಾಡಿದ್ರೆ. ನೋಡಿ ಲುಕ್ ಹೇಗಿದೆ ಅಂತ, ಚೆನ್ನಾಗಿದೆ ಅಲ್ವಾ ಚೈನು. ನಾನು ರೀಲ್ಸ್ ಮಾಡ್ತೀನಲ್ಲ, ಆ ರೀಲ್ಸ್ಗೆ ಈ ಚೈನ್ ಹಾಕ್ಕೊಳ್ತೀನಿ. ಆವಾಗ ಹೇಗಿದೆ ಅಂತ ಕಾಮೆಂಟ್ ಮಾಡಿ ಆಯಿತಾ. ಹಾಗೆಯೇ ನಮ್ಮ ಪಕ್ಕದ ರೋಡಲ್ಲಿ ಒಂದು ಗಣೇಶಂದು ಮೆರವಣಿಗೆ ಇತ್ತು, ಹೇಗಿದೆ ಅಂತ ಕಾಮೆಂಟ್ ಮಾಡಿ ಆಯಿತಾ.